ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. Kannada ನಾಡಿನ ಸಾಂಸ್ಕೃತಿಕ ಇತಿಹಾಸದಲ್ಲಿ 12ನೆಯ ಶತಮಾನ ಸಂಕ್ರಮಣದ ಕಾಲ. ಇತಿಹಾಸದಲ್ಲಿ ಅದು ಮರೆಯಲಾಗದಂತಹ ಕಾಲಘಟ್ಟ. ಅದು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಸುವರ್ಣಯುಗ. ಯಾಕೆ ಅಂತಂದರೆ ಶತಶತಮಾನಗಳಿಂದಲೂ ಧ್ವನಿ ಕಳೆದುಕೊಂಡು ಶೋಷಣೆಗೆ ಒಳಗಾಗಿ ಮೂಲೆ ಗುಂಪಾಗಿ ಇದ್ದಂತಹ ಮಹಿಳೆಯರು, ದೀನರು, ದಲಿತರು, ನೊಂದವರು, ಬೆಂದವರು, ದುರ್ಬಲರು ಇವರೆಲ್ಲರೂ ಕೂಡ ಮೂಲೆ ಗುಂಪಾಗಿದ್ದವರು ಧ್ವನಿ ಎತ್ತಿ ತಲೆ ಎತ್ತಿ ಮಾತನಾಡಿದ್ದು ಅಂದಿನ ಅನುಭವ ಮಂಟಪದಲ್ಲಿ ಗುರು ಬಸವಣ್ಣನವರ ನೇತೃತ್ವದಲ್ಲಿ. ಕಲ್ಯಾಣದಲ್ಲಿ ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾ ಇದ್ದಂತಹ ಬಸವ ಜ್ಯೋತಿಯ ಬೆಳಗಿನಲ್ಲಿ ತಮ್ಮ ಬಾಳಿನ ಹಣತೆಗಳನ್ನು ಹೊತ್ತಿಸಿಕೊಂಡು ಬೆಳಗಲು ಕಲ್ಯಾಣಕ್ಕೆ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗಿನ ಶರಣರು ಧಾವಿಸಿ ಬರ್ತಾರೆ. ಬಂದು ಕಾಯಕ ದಾಸೋಹ ಮಾಡ್ತಾ ಸುಂದರವಾದ ಬದುಕನ್ನು ಕಟ್ಟಿಕೊಂಡು ವಚನ ರಚನೆಯನ್ನ ಮಾಡ್ತಾರೆ. ಲಕ್ಷದ ಮೇಲೆ 96,000 ಶರಣರು, 770 ಅಮರಗಣಗಳು ಅಂದು ಕಲ್ಯಾಣದಲ್ಲಿ ಬದುಕಿದ್ರು. ಆ 770 ಜನ ವಚನಕಾರರಿದ್ದರೂ ಕೂಡ ನಮಗೆ ಸಿಕ್ಕಿರುವುದು ಕೇವಲ ಕೆಲವೇ ವಚನಕಾರರ ಹೆಸರುಗಳು ಮಾತ್ರ. ಅದರಲ್ಲಿ ಕೆಲವು ವಚನಕಾರರ ಪರಿಚಯವನ್ನು ಮಾಡಿಕೊಳ್ತಾ ಅವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾವು ತಿಳಿದುಕೊಳ್ಳಲು ಪ್ರಯತ್ನ ಪಡೋಣ. ಅಂಗಸೋಂಕಿನ ಲಿಂಗತಂದೆ. ಅಂಗಸೋಂಕಿನ ಲಿಂಗತಂದೆಯವರು ಗುರು ಬಸವಣ್ಣನವರ ಸಮಕಾಲೀನರು. ಅಂದರೆ 1160 ಅವರ ಕಾಲಮಾನ. ಇವರು ಭೋಗಬಂಕೇಶ್ವರ ಲಿಂಗ ಎಂಬ ಅಂಕಿತ ನಾಮದಿಂದ ರಚಿಸಿರುವಂತಹ ಕೇವಲ 11 ವಚನಗಳು ಮಾತ್ರ ನಮಗೆ ಇಂದು ಲಭ್ಯ ಇದೆ. ಇವರ ವಚನಗಳ ವೈಶಿಷ್ಟ್ಯತೆ ಏನು ಅಂತ ಅಂದರೆ, ಇವರ ವಚನಗಳಲ್ಲಿ ಧಾರ್ಮಿಕ ವಿಚಾರಗಳೇ ಪ್ರಧಾನವಾಗಿದೆ. ಹೆಚ್ಚಾಗಿ ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮಪ್ರಭುದೇವರು, ನುಲಿಯ ಚಂದಯ್ಯ, ಮಡಿವಾಳ ಮಾಚಿದೇವರು, ಹಡಪದ ಅಪ್ಪಣ್ಣ, ಅನಿಮಿಷ ದೇವರು, ಮರುಳಶಂಕರ ದೇವರು, ಘಟ್ಟಿವಾಳಯ್ಯ, ಅಜಗಣ್ಣ, ಸಿದ್ದರಾಮೇಶ್ವರರು ಇವರ ಹೆಸರುಗಳನ್ನು ಸ್ತುತಿಸಿರೋದನ್ನು ನಾವು ನೋಡ್ಬೋದು. ಅಷ್ಟೇ ಅಲ್ಲ, 770 ಜನ ಶರಣರಿಗೂ ನಮೋ ಎಂದು ನಮಸ್ಕರಿಸಿರುವುದನ್ನು ನಾವು ಇವರ ವಚನಗಳಲ್ಲಿ ಕಾಣ್ಬೋದು. ಅವರ ವಚನಗಳು ಹೆಚ್ಚಾಗಿ ತಾತ್ವಿಕವಾಗಿದ್ದು ಆತ್ಮ ಅರಿವುಗಳಿಗೆ ಸೋಂಕುವಂತಹ ಸುಗುಣ ದುರ್ಗುಣಗಳ ಸ್ವರೂಪ, ಸಾಕಾರ ನಿರಾಕಾರ ಏಕವಾಗಿರಬೇಕು ಅನ್ನುವಂತಹ ನಿಲುವು, ಭರಿತಾರ್ಪಣ ಅಂದರೆ ಸರ್ವ ಸಮರ್ಪಣೆಯ ಭಾವನೆಯ ರೀತಿ ನೀತಿಗಳನ್ನು ತಿಳಿಸಿಕೊಡುತ್ತೆ. ಇವರ ಒಂದು ವಚನವನ್ನು ನಾವು ನೋಡೋಣ. ಮರದೊಳಗಣ ಬೆಂಕಿ ತನ್ನ ತಾನೇ ಉರಿಯಬಲ್ಲುದೆ, ಶಿಲೆಯೊಳಗಣ ದೀಪ್ತಿ ಆ ಬೆಳಗ ತನ್ನ ತಾನೇ ಬೆಳಗಬಲ್ಲುದೆ, ಆ ತೆರನಂತೆ ಕುಟಿಲನ ಭಕ್ತಿ ಕಿಸುಗುಳನ ವಿರಕ್ತಿ ಮಥನಿಸಿದೆಯಲ್ಲದೆ ದಿಟ ಹುಸಿಯ ಕಾಣಬಾರದು. ಸತ್ಯವನ್ನು ಅಸತ್ಯವನ್ನು ಪ್ರತ್ಯಕ್ಷ ಪ್ರಮಾಣಿಸಿದಲ್ಲದೆ ನಿಶ್ಚಯಿಸಬಾರದು. ಗುರುವಾದಡು ಲಿಂಗವಾದಡು ಜಂಗಮವಾದಡು ಪರೀಕ್ಷಿಸಿ ಹಿಡಿಯದವನ ಭಕ್ತಿ ವಿರಕ್ತಿ ತೂತು ಕುಂಭದಲ್ಲಿಯ ನೀರು, ಸೂತ್ರ ತಪ್ಪಿದ ಬೊಂಬೆ, ನಿಜನೇತ್ರ ತಪ್ಪಿದ ದೃಷ್ಟಿ, ಬೇರು ಮೇಲಾದ ಸಸಿಗೆ ನೀರಿನ ಆರೈಕೆಯುಂಟೆ. ಇಂತು ಆವಕ್ರಿಯೆಯಲ್ಲಿಯೂ ಭಾವಶುದ್ಧಾತ್ಮನಾಗಿ ಆರೈಕೆ ಬೇಕು ಭೋಗ ಬಂಕೇಶ್ವರನ ಸಂಘದ ಶರಣರ ಸುಖ. ಯಾವುದೇ ವ್ಯಕ್ತಿ ಇವನು ಒಳ್ಳೆಯವನು ಇವನು ಕೆಟ್ಟವನು ಅಂತ ನಾವು ಅವನ ಒಂದು ಉಡುಗೆ ತೊಡುಗೆಗಳನ್ನು ನೋಡಿ, ಅವನು ಆಡುವಂತಹ ಬಣ್ಣ ಬಣ್ಣದ ಮಾತುಗಳನ್ನು ಅಥವಾ ಅವನ ಅಧಿಕಾರ ಸಂಪತ್ತು ಅಂತಸ್ತಿನಿಂದ ಇವನು ಒಳ್ಳೆಯವನು ಇವನು ಕೆಟ್ಟವನು ಅಂತ ನಾವು ಅಳೆಯಕ್ಕೆ ಬರೋದಿಲ್ಲ. ಬದಲಾಗಿ ಅವನು ಇದುವರೆಗೂ ಮಾಡಿರುವಂತಹ ಒಳ್ಳೆಯ ಅಥವಾ ಮಾಡ್ತಾ ಇರುವಂತಹ ಒಳ್ಳೆಯ ಕೆಟ್ಟ ಕೆಲಸಗಳನ್ನು ಹೊರಹಚ್ಚಿ ನೋಡಿ ಇವನು ಒಳ್ಳೆಯವನು ಇವನು ಕೆಟ್ಟವನು ಅನ್ನುವಂತಹ ನಿರ್ಧಾರವನ್ನು ಮಾಡಬೇಕಾಗುತ್ತೆ. ಒಂದು ಬೃಹದಾಕಾರವಾಗಿ ಬೆಳೆದು ನಿಂತಿರುವಂತಹ ಒಂದು ಮರ ತನಗೆ ತಾನೇ ಹತ್ಕೊಂಡು ಉರಿಯಕ್ಕೆ ಸಾಧ್ಯನಾ? ಅದಕ್ಕೆ ಹೊರಗಡೆಯಿಂದ ಬೆಂಕಿ ಸ್ಪರ್ಶ ಆದಾಗ ಮಾತ್ರ ಅದು ಹತ್ಕೊಂಡು ಉರಿಯುತ್ತೆ. ಅದು ಒತ್ತಿ ಉರಿಯುವಂತಹ ಗುಣ ಮರಕ್ಕಿದ್ರೂ ಕೂಡ ಹೊರಗಡೆಯ ಬೆಂಕಿಯ ಸ್ಪರ್ಶದಿಂದ ಅಥವಾ ಮರ ಮರಗಳ ತಿಕ್ಕಾಟದಿಂದ ಘರ್ಷಣೆಯಿಂದ ಶಾಖ ಉತ್ಪತ್ತಿಯಾಗಿ ಆ ಮರಕ್ಕೆ ಬೆಂಕಿ ಹತ್ತಬಹುದು. ಅಷ್ಟು ಬಿಟ್ಟರೆ ತನಗೆ ತಾನಾಗೆ ಆ ಮರ ಹತ್ತಿ ಉರಿಯಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಕಲ್ಲೊಳಗೆ, ಶಿಲೆಯೊಳಗೆ, ಅಂದರೆ ಕಲ್ಲು ಅಥವಾ ಶಿಲೆಯೊಳಗೆ ಒಂದು ಬೆಳಕಿನ ಕಿಡಿ ಅಥವಾ ಬೆಂಕಿಯ ಕಿಡಿಯ ಗುಣ ಇದೆ. ಆದರೆ ಆ ಕಲ್ಲು ತನಗ್ತಾನಾಗೆ ಬೆಳಕಿನ ಕಿಡಿಯನ್ನು ಹೊರಗೆ ಒಂದು ಬಿಡಕ್ಕೆ ಸಾಧ್ಯ ಇಲ್ಲ. ಅದು ಮತ್ತೊಂದು ಕಲ್ಲಿಗೆ ಬಡಿದಾಗ ಮಾತ್ರ ಬೆಳಕಿನ ಬೆಂಕಿಯ ಕಣಗಳು ಹೊರಹೊಮ್ಮಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಅಂತರಂಗದಲ್ಲಿ ಜನರನ್ನು ವಂಚಿಸುವ ಗುಣವಿದ್ದು ಬಹಿರಂಗದಲ್ಲಿ ತಾನು ಒಳ್ಳೆಯವನಂತೆ ಬಿಂಬಿಸುವವರು ಇವರಿಂದ ಸಮಾಜಕ್ಕೆ ಹಾನಿಯ ಹೊರತು ಯಾವ ಒಳ್ಳೆಯ ಕೆಲಸವಂತೂ ಸಾಧ್ಯ ಇಲ್ಲ. ಇಂಥವರನ್ನು ಯಾವ ರೀತಿ ಮರಕ್ಕೆ ಬೆಂಕಿ ತಗಲಿದಾಗ ಹತ್ಕೊಂಡು ಉರಿಯುತ್ತೋ, ಒಂದು ಕಲ್ಲಿಗೆ ಮತ್ತೊಂದು ಕಲ್ಲು ಬಡಿದಾಗ ಬೆಂಕಿ ಹತ್ಕೊಳ್ಳುತ್ತೋ, ಅದೇ ರೀತಿ ಕೆಟ್ಟ ಕೆಲಸ ಮಾಡುವಂತಹ ಮನುಷ್ಯ ಕಿಸುಗುಳದ ವಿರಕ್ತಿ ಅಂತ ಹೇಳ್ತಾರೆ. ಕಿಸುಗುಳ ಅಂತ ಅಂದರೆ ಕೊಳಕು, ಅಂದರೆ ಹೊಲಸು ಮನಸ್ಸಿರುವಂಥವ್ರು, ಕೆಟ್ಟ ವ್ಯಕ್ತಿಗಳೆಂದು. ಇಂಥವರನ್ನು ಬಹಿರಂಗದ ನಡೆ ನೋಡಿ ನೋಡಿ ಒಳ್ಳೆಯವನು ಅಂತ ನಾವು ಅಳಿಯಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಂದು ಸಂಗತಿಯನ್ನು ಕಾರ್ಯಕಾರಣದ ಹಿನ್ನೆಲೆಗೆ ಒರೆಹಚ್ಚಿ ನೋಡಿ ತಿಳಿಬೇಕು. ಯಾವಾಗ, ಎಲ್ಲಿ, ಯಾರಿಂದ, ಯಾವುದರಿಂದ, ಯಾಕೆ, ಹೇಗೆ ಉಂಟಾಯಿತು ಎಂಬುದನ್ನು ವಾಸ್ತವದ ನೆಲೆಯಲ್ಲಿ ವಿವೇಚಿಸಿ ನಾವು ತಿಳಿಬೇಕು. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ನಾವೇ ಒರೆಹಚ್ಚಿ ತಿಳಿದುಕೊಂಡು ತೀರ್ಮಾನ ಮಾಡಬೇಕೇ ಹೊರತು ಯಾರೋ ಏನೋ ಹೇಳಿದರು ಅಂತ ಹೇಳಿ ಅವರ ಮಾತಿಗೆ ಕಟ್ಟು ಬಿದ್ದು ನಾವು ಅದನ್ನು ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ತೂತಾಗಿರುವಂತಹ ಅಥವಾ ಬಿರುಕು ಬಿಟ್ಟಿರುವಂತಹ ಕೊಡಕ್ಕೆ ನಾವು ನೀರು ತುಂಬಿಸಿಟ್ರೆ ಆ ನೀರು ನಿಧಾನವಾಗಿ ಸೋರಿ ಸೋರಿ ಹೋಗಿ ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಸಮಯದಲ್ಲಿ ಆ ಕೊಡದ ನೀರು ಖಾಲಿಯಾಗಿ ಹೋಗುತ್ತೆ. ಇದನ್ನು ಆಯ್ದಕ್ಕಿ ಲಕ್ಕಮ್ಮನವರು ಸಹ ಒಂದು ವಚನದಲ್ಲಿ ಹೇಳ್ತಾರೆ, ದೃಢವಿಲ್ಲದ ಭಕ್ತಿ ಅಡಿಯೊಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ ಅಂತ. ಅಂದರೆ ಆ ಭಕ್ತಿಯಲ್ಲಿ ನಂಬಿಕೆ ಇಲ್ಲದೆ ಇದ್ದರೆ, ದೃಢತೆ ಇಲ್ಲದೆ ಇದ್ದರೆ ಆ ಒಂದು ಭಕ್ತಿ ಹೆಂಗೆ ಅಂತಂದರೆ ತೂತಾದ ಕೊಡೋಕ್ಕೆ ನೀರು ತುಂಬಿಟ್ರೆ ಹೆಂಗೆ ಅದು ಖಾಲಿಯಾಗೋಗುತ್ತೋ ಅದೇ ರೀತಿ ಆ ಭಕ್ತಿ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ನಿಜ ನೇತ್ರ ತಪ್ಪಿದ ದೃಷ್ಟಿ ಅಂದರೆ ದೃಷ್ಟಿ ಕಳೆದುಕೊಂಡಂತಹ ಕಣ್ಣು, ಅಂದರೆ ನಿರ್ಮಲವಾದ ಮನಸ್ಸಿಲ್ಲದಿದ್ದರೆ ಆ ತೂತು ಕೊಂಬದ ನೀರು ನಿಜ ನೇತ್ರ ತಪ್ಪಿದ ದೃಷ್ಟಿ ಇದ್ದಂಗೆ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಗುರುವಾದಡು ಲಿಂಗವಾದಡು ಜಂಗಮವಾದಡು ಪರೀಕ್ಷಿಸಿ ಹಿಡಿಯದವನ ಭಕ್ತಿ ವಿರಕ್ತಿ ತೂತು ಕೊಡದ ನೀರು ಸೂತ್ರ ತಪ್ಪಿದ ಬೊಂಬೆ ನಿಜ ನೇತ್ರ ತಪ್ಪಿದ ದೃಷ್ಟಿ. ನಾವು ಗುರು ಹಿರಿಯರನ್ನ ವ್ಯಕ್ತಿಯು ಒಪ್ಕೊಂಡು ಅವನ ನಡೆನುಡಿಗಳನ್ನು ಅನುಸರಿಸಿ ನಡೆಯೋದಕ್ಕಿಂತ ಮುಂಚೆ ಆ ಗುರು ಹಿರಿಯರೆನಿಸಿಕೊಂಡವರ ವ್ಯಕ್ತಿತ್ವದಲ್ಲಿ ಒಳ್ಳೆತನವಿದೆಯೋ, ಅವರ ನಡೆನುಡಿಗಳು ಸಮಾಜಕ್ಕೆ ಒಳ್ಳೆಯದನ್ನು ಮಾಡ್ತಾ ಇದೆಯಾ ಎಂಬುದನ್ನು ಒರೆ ಹಚ್ಚಿ ನೋಡಿ ನಾವು ತಿಳ್ಕೋಬೇಕು. ನಮ್ಮ ಜೀವನದಲ್ಲಿ ನಾವು ಮಾಡಬೇಕಾದಂತಹ ಎರಡು ಮುಖ್ಯವಾದ ಜವಾಬ್ದಾರಿಯುತ ಕೆಲಸ ಏನು ಅಂತಂದರೆ, ಮೊಟ್ಟ ಮೊದಲು ಯೋಗ್ಯ ಗುರುವಿನ ಆಯ್ಕೆ ಮಾಡ್ಕೋಬೇಕು. ಎರಡನೆಯದು ಒಳ್ಳೆಯ ವೈದ್ಯರ ಆಯ್ಕೆ ಮಾಡ್ಕೋಬೇಕು. ಕಂಡ ಗುರುವನ್ನು ನಾವು ಹಿಡಿಬೇಕು, ಕಂಡ ಕಂಡ ಗುರುವನ್ನೆಲ್ಲ ಹಿಡಿಬಾರ್ದು. ಕಂಡ ಗುರು ಅಂತಂದರೆ ಎರಡು ಅರ್ಥದಲ್ಲಿ ನಾವು ನೋಡ್ಬೋದು. ಅಂದರೆ ನಾವು ಗುರುವಿನ ಪರಿಚಯ ಬಹಳ ದಿನಗಳಿಂದ ಇದ್ದು ಆ ಗುರು ನಮಗೆ ಸರಿಯಾದ ಮಾರ್ಗದರ್ಶನ ನೀಡಬಲ್ಲನೋ, ಆ ವ್ಯಕ್ತಿಗಳಿಗೆ ಅಂದರೆ ಜನಗಳಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ, ನಾನು ಆ ಗುರುವಿನ ಮಾರ್ಗದರ್ಶನದಲ್ಲಿ ಹೋದರೆ ನನಗೆ ಒಳ್ಳೆಯ ಮಾರ್ಗ ಸಿಕ್ಕಬಹುದು ಅನ್ನುವಂತಹ ನಂಬಿಕೆ ಬಂದ ಮೇಲೆ ಆ ಗುರುವಿನ ಒಂದು ಸನಿಹದಲ್ಲಿ ನಾವು ಮುಂದುವರಿಬೇಕು ಅಂತ. ಮತ್ತೊಂದು ಅರ್ಥದಲ್ಲಿ ಕಂಡ ಗುರು ಅಂತಂದರೆ ಪರವಸ್ತುವನ್ನು ಕಂಡ ಗುರು. ಪರವಸ್ತುವನ್ನು ಕಂಡ ಗುರುವಿನಲ್ಲಿ ನಾವು ಹೋದರೆ, ಅವರ ಆ ಮಾರ್ಗದರ್ಶನದಲ್ಲಿ ಹೋದರೆ ಅವರ ನಾವು ಸರಿಯಾದ ಮಾರ್ಗದರ್ಶನ ಸಿಗುತ್ತೆ ಎನ್ನುವಂತಹ ನಂಬಿಕೆ ಬಂದ ಮೇಲೆ ನಾವು ಆ ಗುರುವಿನ ಶಿಷ್ಯನಾಗಬೇಕು. ಅಂದರೆ ಸಿದ್ದರಾಮೇಶ್ವರರು ಒಂದು ವಚನದಲ್ಲಿ ಹೇಳ್ತಾರೆ, ನರಜನ್ಮಕ್ಕೊಮ್ಮೆ ಬಂದ ಬಳಿಕ ಗುರುವಿನ ಕುರುಹನರಿಯಬೇಕು, ಆ ಗುರುವಿನ ಕುರುಹ ತಾಕಂಡ ಬಳಿಕ ಶಿಷ್ಯನಾಗಿ ಗುರುಕರ ಜಾತನಾಗಬೇಕು, ಗುರುಕರ ಜಾತನಾದ ಬಳಿಕ ಗುರು ಸ್ವರೂಪವಾಗಿ ಕಪಿಲಸಿದ್ಧ ಮಲ್ಲಿಕಾರ್ಜುನನ ಪಾದ ಪದ್ಮದಲ್ಲಿ ಐಕ್ಯವಗಳಿಸಬೇಕು ಕಾಣ ಘಟ್ಟಿವಾಳಯ್ಯ. ಅಂದರೆ ಮೊದಲು ನಾವು ಬಂದ ತಕ್ಷಣ ನಾವು ಒಂದ್ಸರಿ ನರಜನ್ಮಕ್ಕೆ ಬಂದಿದ್ದೀವಿ ಅಂತ ಅಂದರೆ ನಾವು ಮೊದಲು ಗುರುವಿನ ಗುರುತನ್ನು ನಾವು ಅರ್ಥಕೋಬೇಕು, ಗುರುವಿನ ಲಕ್ಷಣಗಳನ್ನು ನಾವು ಮೊದಲು ಅರ್ಥಕೊಂಡು ಆ ಗುರುವಿಗೆ ಇರಬೇಕಾದಂತಹ ಎಲ್ಲ ಲಕ್ಷಣಗಳು ಇದ್ದಾವೆ ಅಂತ ಗೊತ್ತಾದ ಮೇಲೆ ನಾವು ಆ ಗುರುವಿನ ಶಿಷ್ಯರಾಗಬೇಕು, ಅಂದರೆ ಕರಕಮಲ ಜಾತರಾಗಬೇಕು. ಆಮೇಲೆ ನಾವು ಗುರು ಸ್ವರೂಪವಾಗಿ ನಾವು ಒಂದು ಮುಕ್ತಿಯನ್ನು ಪಡಿಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತನ್ನು ಸಿದ್ದರಾಮೇಶ್ವರರು ಹೇಳ್ತಾರೆ. ಗುರುವಿನ ಕುರುಹು ಅಂತಂದರೆ ಎಲ್ಲ ಲಕ್ಷಣಗಳನ್ನು ನಾವು ತಿಳಿದ ನಂತರವೇ ಅವರ ಶಿಷ್ಯರಾಗಬೇಕು.
DVGಯವರು ಕೂಡ ಒಂದು ಕಡೆ ಹೇಳ್ತಾರೆ, ತರಣಿ ದರ್ಶನಕ್ಕಿಂತ ಕಿರಣಾನುಭವ ಸುಲಭ, ಪರಮಶಾಸ್ತ್ರಕ್ಕಿಂತ ಸರಿ ಉದಾಹರಣೆ, ಪರಮವಸ್ತುವ ಕಂಡ ಗುರುವ ನರಸುವುದೆಲ್ಲಿ ದೊರೆತಂದು ನೀಂ ಧನ್ಯ ಮಂಕುತಿಮ್ಮ. ಅಂದರೆ ನಾವು ಪರಮಾತ್ಮನನ್ನು ನೇರವಾಗಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಗುರು ಅನ್ನುವಂತಹ ಕಿರಣದ ಮೂಲಕ ನಾವು ಪರಮಾತ್ಮನ ಒಂದು ಅನುಭವವನ್ನು ನಾವು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಸೂರ್ಯನ ನಾವು ನೇರವಾಗಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಸೂರ್ಯನ ಕಿರಣಗಳನ್ನು ನಾವು ಹೇಗೆ ಸುಲಭವಾಗಿ ನೋಡ್ಬೋದು, ಅದೇ ರೀತಿ ಗುರುವಿನ ಮೂಲಕ ನಾವು ಪರಮಾತ್ಮನ ಒಂದು ಆನಂದವನ್ನು, ಅನುಭವವನ್ನು ಪಡಿಬಹುದು ಅನ್ನುವಂಥದ್ದು. ಹಂಗಾಗಿ ಪರಮವಸ್ತುವ ಕಂಡ ಗುರುವನ್ನು ನಾವು ಎಲ್ಲಿ ಹುಡ್ಕೋದು? ಒಂದು ವೇಳೆ ಆ ಗುರು ನಮಗೆ ಸಿಕ್ಕಿದು ಅಂದರೆ ಅವತ್ತೇ ನಾವು ಧನ್ಯರಾಗ್ತೀವಿ ಅನ್ನುವಂಥ ಮಾತನ್ನು DVGಯವರು ಹೇಳ್ತಾರೆ. ಹಾಗೆ ತಿಳಿದುಕೊಳ್ಳದೆ ನಾವು ಆ ಗುರುವನ್ನು ಅನುಸರಿಸಿದ್ದೆ ಆದರೆ ಅದು ಹೆಂಗೆ ಅಂತ ಅಂದರೆ, ತೂತಾದ ಕೊಡದಲ್ಲಿ ನೀರು ತುಂಬಿಸಿಟ್ಟಂಗೆ, ಸೂತ್ರದ ಎಳೆ ಇಲ್ಲದ ಬೊಂಬೆಯಂತೆ, ನೋಟ ತಪ್ಪಿದ ಕಣ್ಣಿನಂತೆ ಇದ್ದರೂ ಕೂಡ ಅವರಿಂದ ಯಾವುದೇ ರೀತಿಯಾದ ಪ್ರಯೋಜನ ಇಲ್ಲ, ಯಾವುದೇ ರೀತಿ ಉಪಯೋಗಕ್ಕೆ ಬರಲ್ಲ ಅನ್ನುವಂಥ ಮಾತನ್ನು, ಅಂದರೆ ಒಳ್ಳೆಯ ನಡೆನುಡಿಗಳಿಲ್ಲದಂತಹ ಗುರು ಹಿರಿಯರ ಒಡನಾಟ, ಅನುಸರಣೆ, ಸಹವಾಸ ವ್ಯಕ್ತಿ ಜೀವನಕ್ಕೆ ಯಾವುದೇ ರೀತಿ ಪ್ರಯೋಜನ ಆಗಲ್ಲ ಅನ್ನುವಂತಹ ಈ ಮೂರು ರೂಪಕಗಳ ಮೂಲಕ ನಮಗೆ ತಿಳಿಸ್ಕೊಡ್ತಾರೆ. ಶರಣರ ವಚನಗಳ ವಿಶೇಷವೇ ಇದು. ಮೊದಲ ಸಾಲುಗಳಲ್ಲಿ ಉಪಮೆಗಳನ್ನು ಕೊಡ್ತಾ ಕೊಡ್ತಾ ಹೋಗಿ ನಂತರದ ಸಾಲುಗಳಲ್ಲಿ ದೊಡ್ಡ ದೊಡ್ಡ ಸಿದ್ಧಾಂತಗಳನ್ನು ತಿಳಿಸುವಂಥದ್ದು. ಮೊದಲ ಸಾಲುಗಳಲ್ಲಿ ಪ್ರಶ್ನೆಗಳಿರುತ್ತೆ, ಅದೇ ವಚನಗಳ ನಂತರದ ಸಾಲುಗಳಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರವೂ ಕೂಡ ಇರುತ್ತೆ. ಇದು ಶರಣರ ಒಂದು ವಿಶೇಷ, ವಚನಗಳ ವಿಶೇಷ. ಮುಂದೆ ಹೇಳ್ತಾರೆ, ಬೇರು ಮೇಲಾದ ಸಸಿಗೆ ನೀರಿನ ಆರೈಕೆಯುಂಟೆ, ಇಂತು ಆವಕ್ರಿಯೆಯಲ್ಲಿಯೂ ಭಾವಶುದ್ಧವಾಗಿ ಆರೈಕೆ ಮಾಡಬೇಕು. ಅಂದರೆ ಭೂಮಿಯೊಳಗೆ ಮರಗಿಡಗಳ ಬೇರು ಹೂತಿರುತ್ತೆ, ಆದರೆ ಆ ಬೇರು ಕಿತ್ತು ಭೂಮಿ ಮೇಲೆ ಬಂದು ಬುಡಮೇಲಾಗಿ ಬಿದ್ದಿದ್ರೆ ಆ ಗಿಡಕ್ಕೆ ನೀರು ಹಾಕಿದರೂ ಯಾವುದೇ ಪ್ರಯೋಜನ ಇಲ್ಲ. ಯಾಕೆಂದರೆ ಆ ನೀರನ್ನು ಹೀರ್ಕೊಂಡು ಮರದ ಬೆಳವಣಿಗೆಗೆ ಕಾರಣ ಆಗಿರುವಂತಹ ಬೇರು ಅದು ತಾನು ಇರಬೇಕಾದಂತಹ ಜಾಗದಲ್ಲಿ ಇಲ್ಲ. ಅದರಿಂದ ಯಾವುದೇ ರೀತಿ ವ್ಯಕ್ತಿಯು ತಾನು ಮಾಡುವಂತಹ ಯಾವುದೇ ಬಗೆಯ ಕೆಲಸದಲ್ಲಿ ಒಳ್ಳೆಯ ಉದ್ದೇಶ ಹೊಂದಿಲ್ಲದಿದ್ದರೆ ಅಂತಹ ಕೆಲಸದಿಂದ ಸಮಾಜಕ್ಕೆ ಯಾವುದೇ ರೀತಿಯಾದ ಪ್ರಯೋಜನ ಆಗಲ್ಲ. ಅದರಿಂದ ಯಾವುದೇ ವ್ಯಕ್ತಿಯು ತಾನು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಶುದ್ಧಾತ್ಮನಾಗಿರಬೇಕು. ಸಕಲರಿಗೂ ಒಳ್ಳೆಯದನ್ನೇ ಬಯಸುವಂತಹ ಶುದ್ಧ ಮನವಿರಬೇಕು. ಭೋಗಮಂಕೇಶ್ವರ ಲಿಂಗದ ಶರಣರ ಸುಖ. ಶರಣರ ಪಾಲಿಗೆ ಜೀವನದಲ್ಲಿ ನಲಿವು ಆನಂದ ಒಳ್ಳೆಯ ನುಡಿಗಳಿಂದ ದೊರೆಯುತ್ತೆ ಎನ್ನುವಂಥ ಮಾತನ್ನು ಅಂಗಸೋಂಕಿನ ಲಿಂಗ ತಂದೆಯವರು ಹೇಳ್ತಾರೆ. ಶರಣು ಶರಣಾರ್ಥಿ.